ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ರಕ್ಷಣೆ ಮತ್ತು ದೌರ್ಜನ್ಯ ತಡೆ ಕಾಯ್ದೆಗಾಗಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಜಮಖಂಡಿ ನಗರದ ಎಜಿ ದೇಸಾಯಿ ಸರ್ಕಲ್ನಲ್ಲಿ ನೂರಾರು ಕುರಿಗಳೊಂದಿಗೆ ತಹಶೀಲ್ದಾರ್ ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಬೃಹತ್ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ್, ಬೇರೆ ಬೇರೆ ಸಾಕು ಪ್ರಾಣಿಗಳಿಗೆ ನಿರ್ದಿಷ್ಟ ಜಾಗ ಇರುತ್ತದೆ. ನೂರಾರು ಕುರಿ ಸಾಕಾಣಿಕೆ ಮಾಡುವ ಕುರಿಗಾರರಿಗೆ ನೂರಾರು ಎಕರೆ ಜಮೀನು ಇರುವುದಿಲ್ಲ. ಅವರ ಅರಣ್ಯ ಪ್ರದೇಶವನ್ನು ಅವಲಂಬಿಸಿರುತ್ತಾರೆ. ಹೀಗಾಗಿ ಅರಣ್ಯ ಇಲಾಖೆ ಸಚಿವರ ಗಮನಕ್ಕೆ ತಂದು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಶಾಶ್ವತ ಪರಿಹಾರ ಮಾಡುವ ಕೆಲಸ ಮಾಡುತ್ತೇನೆ. ಅರಣ್ಯ ಇಲಾಖೆಯವರ ಕಿರುಕುಳ ನೀಡದ ಹಾಗೆ ಶಾಶ್ವತ ಪರಿಹಾರ ನೀಡುತ್ತೇವೆ. ಕೆಲಸವನ್ನು ಸಚಿವರಾದ ಈಶ್ವರ್ ಖಂಡ್ರೆರವರಿಗೆ ಮನವಿ ಸಲ್ಲಿಸುತ್ತೇನೆ. ಅವರು ನಮ್ಮ ಸಮಸ್ಯೆಗೆ ಸ್ಪಂದನೆ ನೀಡುತ್ತಾರೆ ಎಂದು ಪ್ರತಿಭಟನೆಗೆ ಬೆಂಬಲವನ್ನ ನೀಡಿದರು. ಇದೇ ವೇಳೆ ನಾಗಪ್ಪ ಹೆಗಡೆ, ಅರ್ಜುನ್ ದಳ್ವಾಯಿ, ಹೂವಪ್ಪ ಉಷಾಕರ್, ಕುರಿಗಾಯಿ ರಾಜು ನದಾಫ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುರಿಗಾಯಿಗಳು ಹಾಗೂ ಮುಖಂಡರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಬರುವಂತ ಅಧಿವೇಶನದಲ್ಲಿ ಚರ್ಚೆಯನ್ನು ಮಾಡಿ ಏನು ಕಾಯ್ದೆಯನ್ನು ಜಾರಿಗೆ ತರಬೇಕು. ಹಲವಾರು ರೀತಿಯ ರಾಜ್ಯದಲ್ಲಿ ಕುರಿಗಾಹಿಗಳ ನಿರಂತರವಾಗಿ ದೌರ್ಜನ್ಯ, ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿಗಳತನ ಮತ್ತು ಅರಣ್ಯಾಧಿಕಾರಿಗಳ ಲಂಚದ
ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣಾ ಕಾಯ್ದೆ ಹೋರಾಟ ಸಮಿತಿ ಜಮಖಂಡಿ ತಾಲೂಕು ಘಟಕ ವತಿಯಿಂದ ಈ ಒಂದು ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರುವ ಕುರಿತು ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಇವರಿಗೆ ಒಂದು ಮನವಿ ಬಂದಿದೆ. ಈಗಾಗಲೇ ಒಂದು ಹಲವಾರು ವಿಷಯಗಳನ್ನ ಮೊನ್ನೆ ದಿನ ಸಾಕಷ್ಟು ಹಿರಿಯರು ಕೂಡ ಬಂದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಮುಖ್ಯವಾಗಿ ಏನು ನಮ್ಮ ಕುರಿ ಕಾಯ್ದೆಗಳಿಗೆ ಒಂದು ಶಾಂತ ರೀತಿಯಿಂದ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಒಂದು ಮನವಿಯನ್ನು ಸಲ್ಲಿಸಿ ನಾನು ತಾಲೂಕು ಆಡಳಿತದ ಪರವಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾವು ಈ ಸಂದರ್ಭದಲ್ಲಿ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಬಹಳ ವರ್ಷದಿಂದ ಈ ಒಂದು ಸಮಸ್ಯೆ ನಮ್ಮ ಕುರುಗಾಯಿಗಳು ಎದುರಿಸ್ತಾ ಇದ್ದಾರೆ. ವಿಶೇಷವಾಗಿ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಜಾಗದಲ್ಲಿ ಕುರಿಗಳನ್ನ ಮೇಯಿಸ್ಬೇಕು ಅಂತಂದ್ರ ಇಲಾಖೆಯವರು ಸಾರ್ವಜನಿಕರ ಜೊತೆ ಸಹಕಾರವನ್ನು ನೀಡ್ತಾ ಇಲ್ಲ. ಹೀಗಾಗಿ ಕುರಿಗಳನ್ನು ಮೇಯಿಸೋದಂದ್ರೆ ಒಂದು ಕಷ್ಟದ ಕೆಲಸ ಇವತ್ತು ಆಗ್ಬಿಟ್ಟೈತೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲ ಸೇರಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರದ ಗಮನವನ್ನ ಸೆಳಿಬೇಕಂತ ಹೇಳಿ ಇವತ್ತು ಪ್ರತಿಭಟನೆಯನ್ನು ಏನು ಇವತ್ತು ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಗೆ ನಾವು ಕೂಡ ಬೆಂಬಲವನ್ನ ಸೂಚಿಸ್ಲಿಕ್ಕೆ ಬಯಸ್ತೀವಿ. ಯಾಕಂತ ಹೇಳಿದ್ರ ಈಗ ಬೇರೆ ಬೇರೆ ಪ್ರಾಣಿಗಳನ್ನ ಸಾಕುವಂತದ್ದನ್ನ ನಾವು ನೋಡ್ತೀವಿ. ಅವಕ್ಕೆಲ್ಲ ನಿರ್ದಿಷ್ಟವಾಗಿ ಜಾಗದಲ್ಲಿ ಮಾಡ್ಲಿಕ್ಕೆ ಅವಕಾಶ. ಈಗ ಉದಾಹರಣೆಗೆ ಕೋಳಿ ಫಾರ್ಮ್ ಮಾಡಿದ್ರ 1,000, 2,000, 5,000 ಕೋಳಿ ಫಾರ್ಮ್ ಮಾಡುವಂತ ಅವಕಾಶಗಳ ಮಾಡ್ಲಿಕ್ಕೆ ಸಾಧ್ಯ ಐತಿ. ಆದ್ರೆ ಈಗ ನೂರಾರು ಕುರಿಗಳನ್ನ ನಾವು ಮೇಯಿಸ್ಬೇಕಪ್ಪ ಅಂತಂದ್ರ ಖುಲ್ಲಾ ಜಾಗದಲ್ಲಿ ತಗೊಂಡೋಗಿ ಅದ್ರ ಮೇಯಿಸುವಂತ ಒಂದು ವ್ಯವಸ್ಥೆ. ನಾವ್ ಯಾರು ಕೂಡ ಕುರಿ ಸಾಕೋರು ನೂರಾರು ಎಕರೆ ಜಮೀನನ್ನ ಇಟ್ಕೊಂಡಿರ್ತಕ್ಕಂಥವ್ರು ಜನ ನಾವ್ ಆಗಿರಂಗಿಲ್ಲ. ಅತ್ಯಂತ ಕಡು ಬಡವರಾಗಿರ್ತಕ್ಕಂಥವ್ರು ಈ ಎಲ್ಲಿ ಖುಲ್ಲಾ ಜಾಗ ಇರ್ತದೋ ಅಥವಾ ಎಲ್ಲಿ ಯಾವ ರೈತ ನಮ್ಗ ಅನುಕೂಲ ಮಾಡಿಕೊಡ್ತಾನೋ ಆ ರೈತ ಒಪ್ಕೊಂಡಂದ್ರ ಅಷ್ಟೇ ನಾವು ಕುರಿ ಮೇಯಿಸ್ಲಿಕ್ಕೆ ನಮ್ಗೆ ಸಾಧ್ಯ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈ ಕುರಿ ಮೇಯಿಸೋರ್ನ ಸರ್ಕಾರ ಗಣನೆಗೆ ತೆಗೆದುಕೊಂಡು ಅವರಿಗೆ ಸೂಕ್ತವಾದಂತ ಸೌಲಭ್ಯವನ್ನು ಒದಗಿಸಿಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕಾಗೈತಿ. ನಿಮ್ಮ ಪರವಾಗಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಗಳಲ್ಲಿ ಅರಣ್ಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಖಂಡ್ರೆ ಸಾಹೇಬರು ನಮಗೂ ಕೂಡ ಅತ್ಯಂತ ಆತ್ಮೀಯರ ಆಗಿರೋದ್ರಿಂದ ಅವರ ಗಮನಕ್ಕೆ ನಾನು ಈ ವಿಷಯವನ್ನ ತಂದು ಬರುವಂತ ದಿನಮಾನಗಳಲ್ಲಿ ಇದಕ್ಕೆ ಏನಾದರೂ ಒಂದು ಶಾಶ್ವತವಾದಂತ ಪರಿಹಾರ ಸಿಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಯಾವತ್ತೂ ಕೂಡ ಈ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಸಿಗ್ಬೇಕು ಅಂತ ಹೇಳಿ ನಾನು ಕೂಡ ಇದ್ರ ಪರವಾಗಿ ನಿಲ್ತೀನಿ. ನಿಮ್ಮ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮಾಡ್ತಕ್ಕಂಥ ಹೋರಾಟ, ನೀವೇನ್ ಯಾರು ನಮ್ಮನ್ನು ಕರೆದಿರ್ಲಿಲ್ಲ, ಆದ್ರೆ ನಾವು ಕೂಡ ನಿಮ್ಮ ಸಮಸ್ಯೆಯನ್ನ ನಾವು ಕೂಡ ನೋಡಿದೀವಿ. ಹಲವಾರು ಬಾರಿ ನೀವೆಲ್ಲ ಈ ಅರಣ್ಯ ಇಲಾಖೆಯವರು ತೊಂದರೆ ಕೊಟ್ಟಾಗ ನಮ್ ಕಡೆ ಬರ್ತೀರಿ, ನಮ್ ಕುರಿಗಳನ್ನ ಬಿಡಿಸ್ರಿ, ನಮ್ಮ ಮೇಲೆ ಕೇಸ್ ಮಾಡಕತ್ತಾರ, ಕೇಸ್ ಮಾಡಲ್ದಂಗ ನೋಡ್ಕೊಳ್ರಿ, ನಮ್ಗೆ ವ್ಯವಸ್ಥೆ ಮಾಡ್ಕೊಡ್ರಿ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ನೀವೆಲ್ಲ ಬಹಳ ಸಲ ಬರ್ತಿದ್ರಿ. ಆದ್ರೆ ಪ್ರತಿ ಬಾರಿ ನೀವು ಬಂದಾಗ ನಾವು ಫೋನ್ ಮಾಡಿ ಹೇಳುದು, ಅವ್ರ ಅಷ್ಟಕ್ಕೆ ಬಿಟ್ಬಿಡುದು, ಇದು ಟೆಂಪರರಿ ಅಷ್ಟೇ ಇದು.
ಇದಕ್ಕೆ ಏನಾದ್ರೂ ಒಂದು ಶಾಶ್ವತ ಪರಿಹಾರ ಸಿಗ್ಬೇಕಲ್ಲ, ಅದಕ್ಕೆ ಆ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರೂ ಒಂದು ಕಾಯ್ದೆ ತಂದು ನಿಮಗೆ ಯಾವತ್ತೂ ಕೂಡ ಈ ರೀತಿ ತೊಂದರೆ ಆಗಲ್ದಂಗೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ನೀವು ನಿಶ್ಚಿಂತೆಯಾಗಿ ನೀವು ಕುರಿ ಮೇಯಿಸ್ಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತೈತಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ಅರ್ಜುನ್ ದಳವಾಯಿ ಅವರಾಗ್ಲಿ, ವಾಳೆನವರಾಗ್ಲಿ ಪಾಸಿಟಿವ್ ಆಗಿ ಅವ್ರು ಸ್ಪಂದಿಸ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ನಾವು ಇಟ್ಕೊಂಡಿವಿ. ಅದಕ್ಕೆ ನೀವು ಯಾರೂ ಕೂಡ ಆತಂಕಕ್ಕೊಳಗಾಗದೆ ಆದಷ್ಟು ಬೇಗ ನಾವು ಅವ್ರನ್ನ ಭೇಟಿ ಕೊಟ್ಟು ಇದಕ್ಕೇನಾದ್ರೂ ಒಂದು ನಿವಾರಣೆ ಮಾಡ್ಲಿಕ್ಕೆ ಸಾಧ್ಯವನ್ನ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ತಾವೇನು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ, ನಿಮಗೆ ಶುಭವಾಗಲಿ ನಿಮ್ಮ ಹೋರಾಟ.
ಕಾನೂನಿನ ರಕ್ಷಣೆಯನ್ನು ನೀಡಲಿಕ್ಕೆ ಆಳುವ ಸರ್ಕಾರಗಳು ವಿಫಲವಾಗಿದ್ದಾವೆ. ಯಾವುದೇ ಸರ್ಕಾರ ಇರ್ಬೋದು, ಇಲ್ಲಿವರೆಗೆ ನಮ್ಮನ್ನು ಆಳಿರ್ತಕ್ಕಂಥ ಸರ್ಕಾರಗಳು ಈ ಒಂದು ಏನು ಕುರಿಗಾರಿಕೆಯನ್ನು ಮಾಡ್ತಕ್ಕಂಥ ಸಮೂಹ ಮಳೆ ಅಣದೆ, ಚಳಿ ಅಣದೆ, ಬೇಸಿಗೆ ಅಣದೆ ದಿನ 24 ಗಂಟೆಯೂ ಸಹಿತ ಬೆಟ್ಟ ಗುಡ್ಡಗಳಲ್ಲಿ, ಅಡವಿಗಳಲ್ಲಿ ಕುರಿಯನ್ನ ಮೇಯಿಸ್ತಕ್ಕಂಥ ಈ ವರ್ಗಕ್ಕೆ ಕಾನೂನಿನ ರಕ್ಷಣೆಯನ್ನು ಕೊಡ್ಲಿಕ್ಕೆ ಸರ್ಕಾರಗಳು ವಿಫಲವಾಗಿದ್ದಾವೆ. ಹಾಗಾಗಿ ಕಾನೂನಿನ ರಕ್ಷಣೆಗೋಸ್ಕರ ಇವತ್ತು ನಾವು ಇಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಾಕೊಂಡಿದ್ದೀವಿ. ಯಾವ ಉದ್ದೇಶ? ಕುರಿ ಕಳ್ಳತನ ಆಗ್ತಾ ಇದ್ದಾವೆ, ಕುರಿಗಾರರ ಮೇಲೆ ಹಲ್ಲೆಗಳಾಗ್ತಾ ಇದ್ದಾವೆ, ಕುರಿಗಾರರಿಗೆ ಸಿಗಬೇಕಾಗಿರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳು ದುರುಪಯೋಗ ಆಗ್ತಾ ಇದ್ದಾವೆ, ಕುರಿಗಾರರ ಕೊಲೆ ಪ್ರಕರಣಗಳು ಈ ರಾಜ್ಯದಲ್ಲಿ ನಡೆದಿದ್ದಾವೆ. ನಮ್ಮ ಬಾದಾಮಿ ತಾಲೂಕಿನ ಜಮ್ಮನಕಟ್ಟಿ ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಯಿ ಹತ್ಯೆ ಆಯಿತು ಒಂದ್ 2-3 ತಿಂಗಳ ಹಿಂದ್ಗಡೆ. ಕುರಿಗಾಯಿ ಮನೆ ಲಕ್ಷ್ಮೀ ಕಳ್ಳಿಮನಿ ಅಂತಕ್ಕಂಥ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಬೀದರ್ ಜಿಲ್ಲೆಯಲ್ಲೂ ಸಹಿತ ಕೊಲೆ ಪ್ರಕರಣಗಳಾಗಿದ್ದಾವೆ. ಹೀಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಕುರಿಯನ್ನ ಕಾಯ್ತಕ್ಕಂಥವರಿಗೆ ಕೊಲೆ ಪ್ರಕರಣಗಳಾದ್ರೆ, ಇನ್ನೊಂದು ಅರಣ್ಯ ಅಧಿಕಾರಿಗಳಿಂದ ನಿರಂತರ ಕಿರುಕುಳ ಇದೆ. ಯಾವ ರೀತಿ ಅಂತಂದ್ರೆ, ಯಾಕೆ ಅಂತಂದ್ರೆ ಕಾಯ್ದೆ ಅರಣ್ಯ ಅಧಿಕಾರಿಗಳ ಪರವಾಗಿದ್ರೆ ಕುರಿಗಾಯಿಗಳ ಪರ ಕಾಯ್ದೆ ಇಲ್ಲ. ಗುಡ್ಡ ಬೆಟ್ಟ ಗುಡ್ಡಗಳನ್ನ ಬಿಟ್ಟು ಕುರಿಯನ್ನ ಮೇಯಿಸ್ಲಿಕ್ಕೆ ಆಗೋದಿಲ್ಲ. ಯಾವತ್ತು ಬೆಟ್ಟ ಗುಡ್ಡಗಳಿದಾವೆ ಅವತ್ತೇ ಕುರಿಗಾರರು ತಮ್ಮ ಕುರಿಯನ್ನ ಕಾಯ್ತಾ ಇದ್ದಾರೆ. ಸ್ವತಂತ್ರ ಸಿಕ್ಕು ಈಗ 77 ವರ್ಷ ಆಯ್ತು. ಬಂಧುಗಳೇ, ಇವೆಲ್ಲ ವಿಷಯಗಳನ್ನ ಇಟ್ಕೊಂಡು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ. ನಮಗೆ ಎರಡು ರೀತಿ ಸಮಸ್ಯೆಗಳಿದಾವೆ. ಒಂದು ಕಾಯ್ದೆಯ ಹೋರಾಟ ಆದ್ರೆ ಇನ್ನೊಂದು ಸ್ಥಳೀಯ ಸಮಸ್ಯೆಗಳಿದಾವೆ. ತಮ್ಗೆಲ್ಲ ಗೊತ್ತಿರ್ಬೋದು ಸ್ಥಳೀಯ ಸಮಸ್ಯೆಗಳೇನು. ನಮ್ಮ ಜಮಖಂಡಿ ತಾಲೂಕಿನಲ್ಲಿ ವಿಶೇಷವಾಗಿ ಸಾವಳಗಿ ಭಾಗದಲ್ಲಿ, ತೊದಲಬಾಗಿ ಭಾಗದಲ್ಲಿ ಕುರಿಗಾರರು ಅರಣ್ಯ ಪ್ರದೇಶದಲ್ಲಿ ಮೇಯ್ಸ್ಲಿಕ್ಕೆ ಹೋದ್ರೆ ಅವರಿಗೆ ಮೇಯ್ಸ್ಲಿಕ್ಕೆ ಅವಕಾಶವನ್ನು ಅರಣ್ಯ ಅಧಿಕಾರಿಗಳು ನೀಡ್ತಾ ಇಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಬೇರೆ ಬೇರೆ ಮನವಿ.
ಪಟ್ಟಿದ್ದೀವಿ ಅಂತೇಳಿ ಮಾಡಬೇಕಂತ ನಮ್ಮ ಆಗ್ರಹ ಏನಿದೆ, ಅದಕ್ಕೆ ಸರ್ಕಾರ ಸ್ಪಂದಿಸಿದೆ. ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಬಿಲ್ ಇದೆ. ನಿಮ್ಮ ಕುರಿಗಾರರಿಗೆ ಏನೇನು ಸಿಗಬೇಕು, ಏನೇನು ಸಿಗಬೇಕು, ಏನೇನು ಇರಬೇಕು ಅಂತಕ್ಕಂಥದ್ದು ಈಗಾಗಲೇ ಸರ್ಕಾರದ ಮುಂದೆ ಒಂದು ಬಿಲ್ ಅನ್ನ ಇದೆ, ಮಸೂದೆ ಇದೆ. ಇಡೀ ಕುರಿಗಾರ ಸಮೂಹವನ್ನ ರಕ್ಷಣೆ ಮಾಡಲಿಕ್ಕೆ ಸರ್ಕಾರದ ಉದ್ದೇಶ ಇದೆ. ನಿಮ್ಮ ಗಡ್ಡ ಗುಡ್ಡಗಳಲ್ಲಿ ಮೇಯಿಸ್ಲಿಕ್ಕೆ ಅವಕಾಶ ಇರ್ಬೋದು, ನಿಮಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಸೌಲಭ್ಯ ಆಗಿರ್ಬೋದು, ಮನೆ ಹಂಚಿಕೆ ಆಗಿರ್ಬೋದು, ನಿಮ್ಮ ಲಸಿಕೆಗಳಾಗಿರ್ಬೋದು, ಕಾನೂನಿನ ನೆರವು ಆಗಿರ್ಬೋದು, ಎಲ್ಲಾ ರೀತಿಯಾಗಿರ್ತಕ್ಕಂಥ ನೆರವನ್ನು ನೀಡಲಿಕ್ಕೆ ಸರ್ಕಾರ ತಮ್ಮ ಮಟ್ಟದಲ್ಲಿ ಒಂದು ಮಸೂದೆಯನ್ನು ಸಿದ್ಧಪಡಿಸಿಕೊಂಡಿದೆ. ಆದ್ರೆ ಆ ಮಸೂದೆಯನ್ನ ಅಂಗೀಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಈಗ ನಮ್ಮ ಮುಂದಿರ್ತಕ್ಕಂಥ ಹೋರಾಟದ ಮುಖ್ಯವಾದ ಉದ್ದೇಶ. ಮುಂಬರ್ತಕ್ಕಂಥ ಅಧಿವೇಶನ ಏನು ಆಗಸ್ಟ್ ನಲ್ಲಿ ನಡೀತದೆ, ಆ ಒಂದು ಅಧಿವೇಶನದಲ್ಲಿ ಸರ್ಕಾರ ಈ ಮಸೂದೆಯನ್ನ ಅಂಗೀಕಾರ ಮಾಡಿ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕುರಿಗಾಹಿಗಳನ್ನ ರಕ್ಷಣೆ ಮಾಡಬೇಕಂತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಕುರಿಗಾಯಿಗಳೇ ಹಾಗೂ ರೈತ ಅಂತಮ್ಮಂದರೆ, ಪತ್ರಿಕಾ ಮಾಧ್ಯಮದವರೇ ಮತ್ತು ಡಿಜಿಟಲ್ ಮಾಧ್ಯಮದವರು ಮತ್ತು ಪೊಲೀಸ್ ಸಿಬ್ಬಂದಿಯವರಿಗೂ ನಮಸ್ಕರಿಸುತ್ತಾ, ಇವತ್ತಿನ ದಿನ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿಭಟನೆಯ ಉದ್ದೇಶ ಏನಂತ ಹೇಳಿತಂದ್ರ, ಕುರಿ ಕಾಯುವಂತವರಿಗೆ ಅವರಿಗೆ ಏನು ಕೆಲವೊಂದಿಷ್ಟು ಅನ್ಯಾಯ ಆಗತ್ತವ. ಗುಡ್ಡಗಾಡು ಪ್ರದೇಶದಲ್ಲಿ ಕುರಿ ಕಾಯ್ಕೋತೇನ್ ಹೋಗಿರ್ತಾರ, ಆ ಸಂದರ್ಭದೊಳಗ ಕಾಡು ಪ್ರಾಣಿಗಳನ್ನ ಕೂಡಿ ಕಾಡು ಪ್ರಾಣಿಗಳ ಮೇಲೆ ಅವ್ರ ಮೇಲೆ ಮಾಡ್ತಕ್ಕಂಥ ಅನ್ಯಾಯ ಮತ್ತು ಇನ್ನು ಕೆಲವೊಂದಿಷ್ಟುಗಳ ಕಳ್ಳರು ಆ ಕುರಿಯನ್ನ ತುಡುಗು ಮಾಡ್ಕೊಂಡು ಹೋಗಿ ತಮ್ಮ ಜೀವನ ನಡೆಸ್ತಿರ್ತಾರ. ಅಂತವ್ರ ವಿರುದ್ಧ ಪ್ರಕರಣ ದಾಖಲಾಗಬೇಕು ಮತ್ತು ಕುರಿಗಾಯಿಗಳಿಗೆ ತೊಂದರೆ ಆಗ್ಲಾರ್ದಂಗ ಕಾನೂನ ರೂಪಿಸ್ಬೇಕಂತೇಳಿ ಇವತ್ತಿನ ದಿನ ಒಂದ್ ಮಾಡತ್ತಾರ. ಒಂದು ಇಡೀ ರಾಜ್ಯದೊಳಗ ಬಾಗಲಕೋಟೆ ಜಿಲ್ಲೆಗೆನ ಬಂದೂಕ ತರಬೇತಿಯನ್ನ ಮಾಡಿಸಿದ್ರು. ಈ ಜಿಲ್ಲೆ ಒಳಗ ಒಂದು ಹೋರಾಟವನ್ನ ರೂಪಿಸ್ಯಾರ, ಇಡೀ ರಾಜ್ಯಕ್ಕ ಅದು ಮಾದರಿ ಆಕತಿ ಅಂತ ಹೇಳಿ ನಾವೆಲ್ಲ ಈ ಸಂದರ್ಭದಲ್ಲಿ ಕೂಡಿದೆವು. ಮತ್ತ ಇದಕ್ಕೆ ಮುಂಚಿತವಾಗಿ ತಾವೇನು ಕುರಿಗಾಯಿ ಹೋರಾಟ ಮಾಡಿದಿರಿ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಇದ್ರ ಜೊತೆಗೆ ಇವತ್ತಿನ ಉದ್ದೇಶ ಏನಂತ ಹೇಳಿತಂದ್ರ, ಕುರಿಯ ಸಮೇತನ ತಾಲೂಕಾ ದಂಡಾಧಿಕಾರಿ ಅಂದ್ರೆ AC office ಅವರಿಗೆ ಮೆರವಣಿಗೆ ಹೋಗಿ ಅಲ್ಲೇ ಒಂದು ಮನವಿ ಕೊಟ್ಟು ಸರ್ಕಾರದ ಗಮನ ಸೆಳೆಯುವಂತ ಒಂದು ಉದ್ದೇಶದ ಕಾರ್ಯಕ್ರಮ ಆಗಿದೆ.
ಇನ್ನೊಂದೇನಂತ ಹೇಳ್ತಂದ್ರ, ಇದು ಎಲ್ಲರಿಗೂ ಏನನ್ನೊಂದ ಕಾನೂನು ಅದಾವಲ್ಲ, ಯಾವ ರೀತಿ ವಕೀಲರಿಗೆ ಅನ್ಯಾಯ ಆದಾಗ ವಕೀಲರಿಗೆ ಒಂದು ಕಾನೂನು ಆಗೈತಿ, ವೈದ್ಯರಿಗೆ ಅನ್ಯಾಯ ಆದಾಗ ಒಂದು ಕಾನೂನು ಆಗೈತಿ. ಅದೇ ರೀತಿ ಈ ರಾಜ್ಯಕ್ಕ ಮತ್ತು ಈ ದೇಶಕ್ಕ ಕುರಿ ಕಾಯುವಂತವ್ರಿಗೂ ಸದಾ ಅನ್ಯಾಯ ಆತಂತ ಹೇಳ್ತಂದ್ರ ಆ ಕುರಿಗಾಯಿಗಳಿಗೆ ತೊಂದರೆ ಆಗ್ಬಾರ್ದು. ಮುಂದಿನ ಜನರೇಷನ್ಗೂ ಕೂಡ ಇದು ಸಾಂಪ್ರದಾಯಿಕ ಉದ್ಯೋಗ ಆಗ್ಬೇಕು ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡ ತಾವೆಲ್ಲರೂ ಕುರಿಗಾಯಿಗಳು ಸಮಗ್ರ ಎಲ್ಲರೂ ಕೂಡ ಒಂದು ಹೋರಾಟ ಮಾಡಿ ಈ ಕಾಯ್ದೆ ಬರುವಂತ ಅಧಿವೇಶನದೊಳಗ ನೀವು ಕೊಟ್ಟಂತ ಏನ್ ಕಾಯ್ದೆ ಐತಿ, ಈ ಕಾಯ್ದೆ ಜಾರಿಗೆ ಆಗ್ಬೇಕಂತೇಳಿ ಸರ್ಕಾರಕ್ಕ ನಿಮ್ಮ ಮುಖಾಂತರ ನಾವು ಆಗ್ರಹ ಮಾಡ್ತೀವಿ. ಇದ್ರ ಜೊತೆಗೇನ ಇನ್ನೊಂದ್ ಏನಾಗೈತೆ ಅಂತ ಹೇಳ್ತಂದ್ರ, ಕುರಿ ಕಾಯಂತವ್ರು ಕುರಗಾರರು ಅಂತ ಹೇಳಿ ಅದಕ್ಕ ಅವರು ಬ್ಯಾನರ್ದಾಗ ಸುಧಾ ಹಾಕಿದಂತದ್ದು ನಾವು ನೋಡಿದೆವು. ಏನಂತಂದ್ರ ಕುರಿ ಮೇಯ್ಸವ್ರ ಎಲ್ಲಾರು ಕುರಗಾರಾಗಿರೋದಿಲ್ಲ, ಎಲ್ಲಾ ಧರ್ಮದವ್ರು ಸುಧಾ ಕುರಿ ಮೇಯಿಸ್ತಿರ್ತಾರ. ಆ ಕಾರಣಕ್ಕಾಗಿನ ಅವರು ಬ್ಯಾನರ್ದಾಗ ಸುಧಾ ಬರ್ದಾರ ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಅಂತೇಳಿ. ಯಾಕಂದ್ರ ಕೆಲವೊಂದಿಷ್ಟು ಜನರಿಗೆ ಗೊಂದಲ ಐತಿ, ಏನ್ ಬಿಡಪ್ಪ ಅವ್ರು ಕುರುಬರ ಅಂತ. ಅದಕ್ಕ ದಯವಿಟ್ಟು ಆ ತರ ಇಲ್ಲದು. ಈ ಕಾಯ್ದೆ ಜಾರಿಗೆ ಆತಂದ್ರ ಯಾವುದೇ ಧರ್ಮ ಜಾತಿ ಇದ್ರೊಳಗಿಲ್ಲ, ಸಂಪೂರ್ಣ ಕುರಿ ಮೇಯಿಸುವಂತವರಿಗೆ ಈ ಕಾಯ್ದೆ ಅನ್ವಯ ಆಕತಿ. ಅದಕ್ಕ ಇನ್ನ ಎಲ್ಲರೂ ಕೂಡ ಈ ಸಂದರ್ಭದೊಳಗ ತಾವೆಲ್ಲರೂ ಏನು ಹೋರಾಟದೊಳಗ ಭಾಗಿಯಾಗಿರಿ. ಈ ಕಾಯ್ದೆ ಈ ಸೆಷನ್ ಅಧಿವೇಶನದೊಳಗ ಬರುವಂತ ಅಧಿವೇಶನದೊಳಗ ಇದು ಜಾರಿಗೆ ಆಗ್ಲಿ ಅಂತೇಳಿ ಇಡೀ ಜಮಖಂಡಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಜನತೆಯ ಕುರಿಗಾಯಿಗಳ ಪರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ನನಗೆ ಮಾತಾಡಕ್ ಅವಕಾಶ.
ಈ ತುಡುಗ್ ದಂಧೆಕೋರರು ಕುರಿಗಳನ್ನ ತುಡುಗ್ ಮಾಡಿ ತಮ್ಮ ಹೊಟ್ಟೆ ಪಾಡಿಗೋಸ್ಕರ ಅವರು ಈ ಕಸಬನ್ನ ನಡೆಸ್ತಾರ. ಈ ಕಸಬ್ ನಡಿಬಾರ್ದು ಅಂತ ಹೇಳಿ ನಾವು ಸರ್ಕಾರಕ್ಕ ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ಅವರಿಗೆ ಯಾರು ತುಡುಗು ಮಾಡ್ತಾರಲ್ಲ ಅವ್ರಿಗೆ ಕಠಿಣ ಕ್ರಮ ತಗೊಳ್ಳಿ ಅಂತ ಹೇಳಿ ನನ್ನ ಈ ವೇದಿಕೆ ಮುಖಾಂತರ ಮತ್ತು ಈ ಕೂಡಿದಂತ ಎಲ್ಲ ಕುರುಗಾಯಿ ಹಿತರಕ್ಷಣಾ ಕಾಯ್ದೆ ಸಮಿತಿಯ ಸದಸ್ಯರು ಹಾಗೂ ಮುಖಂಡರು ಹಾಗೂ ಪೊಲೀಸ್ ಸಿಬ್ಬಂದಿಯವರಿಗೆ ಹಾಗೂ ಮೀಡಿಯಾದವರಿಗೆ ನನ್ನೊಂದೆರಡ ಮಾತನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ.
ಸಂಖ್ಯೆ ನೋಡಿ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ಸಿದ್ದರಾಮಯ್ಯ ಸಾಹೇಬರಿಗೆ, ಖಂಡ್ರೆ ಅವರಿಗೆ ನಾವು ಒತ್ತಾಯ ಮಾಡ್ಬೇಕು. ಅದಕ್ಕೆ ನಮ್ದು ಅಷ್ಟೇ ಆಗೋದಿಲ್ಲ, ಇಡೀ ನಮ್ಮ ಜಿಲ್ಲೆ ಎಲ್ಲ ಕೂಡಬೇಕು, ಇಡೀ ಕರ್ನಾಟಕದಲ್ಲಿ ಕೂಡಿ ಮನಿ ಸಿದ್ದರಾಮಯ್ಯ ಕೊಟ್ಟ ಇದನ್ನ ಪಾಪ ಅವರಿಗೆ ಉಳಿಸ್ಬೇಕು. ಅವರು ಮಳೆ ಬಿಸಿಲು ಗಾಳಿ ಅನ್ನೋದೇ ಕುರಿಗಳನ್ನು, ಕುರಿ ಅಂದ್ರೆ ಭಾಳ ಮಂದಿ ಹೀನಾಯ ತೀತಾರ. ಕುರಿ ಅಂದ್ರೆ ಕುರಿ ಹಿಕ್ಕೆಯಲ್ಲಿ ಶಿವನ ಉದ್ಭವ ಆಗೈತೆ, ತಮ್ಗೆ ಗೊತ್ತಿರ್ಬೇಕಲ್ಲ.
ಅದಕ್ಕೆ ಪರಿಸ್ಥಿತಿ ಹೆಂಗೈತಿ, ಕುರಿ ಅಂದ್ರೆ ಕೀಳ ತಿಳ್ಕೊಬೇಡ್ರಿ. ಕುರಿ ಎಲ್ಲ ಸಮಾಜದವರು ಇವತ್ತು ಕುರಿಯವ್ರು ನಮ್ಮ ಸಾಕ್ತಾರ, ಅದು ಉದ್ಯಮ ಆಗೈತಿ. ಅದಕ್ಕೆ ಕುರಿ ನಿಗಮದ ಉದ್ಯೋಗ ನಿಗಮ ಆಗೈತಿ. ಅದಕ್ಕೆ ಆ ನಿಗಮ ಸಂಘಾಟ ಈಗ ರಿಸರ್ವ್ ಫಾರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಜಮಖಂಡಿ ತಾಲೂಕಾಗಲಿ ಎಲ್ಲರದು ಒತ್ತಾಯ ಐತಿ. ಇದಕ್ಕೆ ಎಲ್ಲರೂ ನಾವು ಒತ್ತಾಯ ಮಾಡ್ಬೇಕಂತೇಳಿ ನಾನು ಯಾರು ಮಾತು ಮುಗಿಸ್ತಾ ಇದ್ದೀನಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BK news Kannada.